My dear friends, today we're meditating on the promise verse which is in Matthew five seven.
ನನ್ನ ಪ್ರಿಯ ಸ್ನೇಹಿತರೆ, ನಾವು ಈ ದಿನದಲ್ಲಿ ಧ್ಯಾನ ಮಾಡಲಿಕ್ಕಿರುವಂತಹ ವಾಗ್ದಾನ ವಚನ ಮತ್ತಾಯ ಐದು ಏಳರಲ್ಲಿ ಬರೆಯಲ್ಪಟ್ಟಿದೆ.
Blessed are the merciful, for they shall receive mercy.
ಕರುಣೆಯುಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು ಎಂಬುದಾಗಿ ಬರೆಯಲ್ಪಟ್ಟಿದೆ.
What does being merciful mean?
ಕರುಣೆಯುಳ್ಳವರಾಗಿರುವುದು ಎಂದರೆ ಏನರ್ಥ?
It means to forgive people even though uh, they might have done something wrong against you.
ಜನರು ನಿಮ್ಮ ವಿರುದ್ಧವಾಗಿ ಏನೇ ಮಾಡಿದ್ದರೂ ಕೂಡ ಅವರನ್ನು ಕ್ಷಮಿಸುವಂಥದ್ದು.
You may say that it is unforgivable.
ನೀವು ಹೇಳಬಹುದು, ಅದನ್ನು ಕ್ಷಮಿಸಲು ಸಾಧ್ಯವಿಲ್ಲ, ನನ್ನನ್ನು ನೋಯಿಸಿದ್ದಾರೆ,
They've hurt me. They've used hurtful words against me.
ನನ್ನ ವಿರುದ್ಧವಾಗಿ ನೋವಾಗುವ ಮಾತುಗಳನ್ನು ಆಡಿದ್ದಾರೆ,
They've spread rumors about me.
ನನ್ನ ಬಗ್ಗೆ ವದಂತಿಗಳನ್ನು ಹಬ್ಬಿದ್ದಾರೆ.
But my dear friends, the Bible says, blessed are the merciful, for they shall receive mercy.
ಆದರೆ ಪ್ರಿಯ ಸ್ನೇಹಿತರೆ, ಸತ್ಯವೇದ ಹೇಳುತ್ತದೆ, ಕರುಣೆಯುಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು.
In our life, we may also have sinned against people or sinned against God.
ನಮ್ಮ ಜೀವಿತದಲ್ಲಿ ನಾವು ಕೂಡ ಮನುಷ್ಯರ ವಿರುದ್ಧವಾಗಿ, ದೇವರ ವಿರುದ್ಧವಾಗಿ ಪಾಪ ಮಾಡಿರಬಹುದು.
Maybe done something which is unforgivable.
ಕ್ಷಮಿಸಲಾರದ ಪಾಪವನ್ನೇ ಮಾಡಿರಬಹುದು.
So bad that nobody could forgive us.
ಯಾರೂ ಕ್ಷಮಿಸಲಾರದಂತೆ ಕೆಟ್ಟದಾದ ಪಾಪ.
But my dear friends, even then, God forgave our sins.
ಆದರೂ ನನ್ನ ಸ್ನೇಹಿತರೇ, ದೇವರು ನಮ್ಮ ಪಾಪಗಳನ್ನು ಕ್ಷಮಿಸಿದನು.
That's why He died for us,
ಅದಕ್ಕಾಗಿ ಆತನು ನಮಗಾಗಿ ಸತ್ತನು, ನಮ್ಮ ಪಾಪಗಳನ್ನು ತೆಗೆಯುವುದಕ್ಕಾಗಿ.
to take away our sin. And He has forgiven us and been so merciful towards us.
ನಮ್ಮನ್ನು ಕ್ಷಮಿಸಿದ್ದು ಮಾತ್ರವಲ್ಲದೆ ನಮಗೆ ಅಪಾರವಾದ ಕರುಣೆಯನ್ನು ತೋರಿಸಿದನು.
We see in the Bible of an incident similar to this.
ಇದಕ್ಕೆ ಸಮಾನವಾದ ಘಟನೆಯನ್ನು ನಾವು ಸತ್ಯವೇದದಲ್ಲಿಯೂ ನೋಡುತ್ತೇವೆ.
In Matthew eighteen twenty-one to thirty-five,
ಸತ್ಯವೇದದಲ್ಲಿ ಮತ್ತಾಯ ಹದಿನೆಂಟು ಇಪ್ಪತ್ತೊಂದರಿಂದ ಮೂವತ್ತೈದರಲ್ಲಿ ನಾವು ಹೀಗೆ ನೋಡುತ್ತೇವೆ,
the story of the unmerciful servant.
ಕರುಣೆ ಇಲ್ಲದ ಸೇವಕನ ಕಥೆಯನ್ನು.
Jesus said this story to his disciples,
ಏಸು ತನ್ನ ಶಿಷ್ಯರಿಗೆ ಈ ಕಥೆಯನ್ನು ಹೇಳಿದನು.
talking about forgiveness.
ಕ್ಷಮಿಸುವುದರ ಬಗ್ಗೆ ಮಾತನಾಡುವಾಗ
He shared a story about a king who wanted to settle accounts with his servants.
ತನ್ನ ಸೇವಕರಿಂದ ಲೆಕ್ಕ ತೆಗೆದುಕೊಳ್ಳಬೇಕೆಂದಿದ್ದ ಅರಸನ ಕಥೆಯನ್ನು ಹೇಳಿದನು.
He saw a servant who had owed him some money.
ಸೇವಕರಲ್ಲಿ ಒಬ್ಬನು ಅವನಿಗೆ ಸಾಲ ತೀರಿಸಬೇಕಾಗಿತ್ತು.
Since he was not able to pay the debt, the master ordered that he, his wife, and his children should sell everything they have and repay the debt.
ಸಾಲ ತೀರಿಸುವುದಕ್ಕೆ ಅವನಲ್ಲಿ ಏನೂ ಇಲ್ಲದರಿಂದ ಅವನನ್ನು, ಅವನ ಹೆಂಡತಿ ಮಕ್ಕಳನ್ನು, ಅವನ ಬದುಕೆಲ್ಲವನ್ನೂ ಮಾರಿ ಅದನ್ನು ತೀರಿಸಬೇಕೆಂದು ಅಪ್ಪಣೆ ಮಾಡಿದನು.
The servant fell on his knees and begged him, saying, Please be patient with me, I will pay everything back.
ಆಗ ಆ ಸೇವಕನು ಅವನ ಕಾಲಿಗೆ ಬಿದ್ದು ಅವನಿಗೆ, ಒಡೆಯನೇ, ಸ್ವಲ್ಪ ತಾಳಿಕೋ, ನಿನ್ನದೆಲ್ಲ ನಾನು ಕೊಟ್ಟು ತೀರಿಸುತ್ತೇನೆ ಅಂದನು.
The master took pity on him and cancelled all his debt and let him go.
ಒಡೆಯನು ಅವನ ಮೇಲೆ ಕನಿಕರಪಟ್ಟು ಅವನ ಸಾಲವನ್ನೆಲ್ಲ ಬಿಟ್ಟು ಬಿಟ್ಟನು.
But when the servant went out, one of his fellow servants had owed him uh, some money.
ಅವನು ಅಲ್ಲಿಂದ ಹೊರಕ್ಕೆ ಬಂದ ತರುವಾಯ ಅವನ ಜೊತೆ ಕೆಲಸದವನು ಅವನಿಗೆ ಸಾಲ ತೀರಿಸಬೇಕಾಗಿತ್ತು.
He grabbed him and began to choke him, saying, "Pay back everything you owe me."
ಅವನು, ಎಲಾ ನನ್ನ ಸಾಲ ತೀರಿಸು ಎಂದು ಹೇಳಿ ಕುತ್ತಿಗೆ ಹಿಸುಕಿದನು.
The fellow servant said, he fell on his knees and begged him and said, "Be patient with me, I will pay everything back."
ಆಗ ಜೊತೆ ಕೆಲಸದವನು ಅವನ ಕಾಲಿಗೆ ಬಿದ್ದು, ಸ್ವಲ್ಪ ತಾಳಿಕೋ, ಎಲ್ಲವನ್ನೂ ತೀರಿಸುತ್ತೇನೆ ಅಂದನು.
But the servant refused and he had him put in jail.
ಆದರೆ ಆ ಸೇವಕನು ಅದಕ್ಕೆ ಒಪ್ಪದೆ ಅವನನ್ನು ಸೆರೆಮನೆಯಲ್ಲಿ ಹಾಕಿದನು.
The other servants saw this and they were furious.
ಇತರ ಜೊತೆ ಕೆಲಸದವರು ಇದನ್ನು ನೋಡಿ ಸಿಟ್ಟಾದರು.
So they went and told his master what happened.
ನಡೆದದ್ದೆಲ್ಲವನ್ನೂ ಹೋಗಿ ಒಡೆಯನಿಗೆ ತಿಳಿಸಿದರು.
The master called the servant
ಒಡೆಯನು ಆ ಸೇವಕನನ್ನು ಕರೆಸಿದನು.
and he said, "You wicked servant,
ಅವನು ಹೇಳಿದನು, ಎಲ್ಲಾ ನೀಚನಾದ ಸೇವಕನೇ,
I cancelled all your debt because you begged me.
ನೀನು ಬೇಡಿಕೊಂಡದ್ದರಿಂದ ನಿನ್ನ ಎಲ್ಲಾ ಸಾಲವನ್ನು ನಾನು ಬಿಟ್ಟುಬಿಟ್ಟೆ.
Shouldn't you have had the same mercy on your fellow servant,
ನಿನ್ನ ಜೊತೆ ಕೆಲಸದವನಿಗೂ ಅದೇ ಕನಿಕರವನ್ನು ತೋರಿಸಬಹುದಿತ್ತಲ್ಲವೇ,
just as I had on you?"
ನಾನು ನಿನ್ನ ಮೇಲೆ ತೋರಿಸಿದಂತೆ?
In anger, the master handed him over to the jailers to be put in prison and tortured
ಹೀಗೆ ಒಡೆಯನು ಸಿಟ್ಟಾಗಿ ಅವನನ್ನು ಸೆರೆಮನೆಯಲ್ಲಿ ಹಾಕಿಸಿ ಪೀಡಿಸುವವರ ಕೈಗೆ ಅವನನ್ನು ಒಪ್ಪಿಸಿದನು,
until he paid him back everything that he owed.
ಅವನು ತನ್ನ ಸಾಲವನ್ನು ತೀರಿಸುವವರೆಗೆ.
Jesus said this is how the Heavenly Father will treat us if we don't forgive your neighbor, forgive your brother or your sister.
ನೀವು ನಿಮ್ಮ ಸಹೋದರ ಸಹೋದರಿಯರನ್ನು, ನೆರೆಯವರನ್ನು ಕ್ಷಮಿಸದೆ ಹೋದರೆ ಪರಲೋಕದ ತಂದೆಯೂ ಕೂಡ ಹೀಗೇ ಮಾಡುವನು.
Yes, my friends, God has had mercy upon us and He has forgiven all of our sins.
ಹೌದು ಪ್ರಿಯ ಸ್ನೇಹಿತರೆ, ದೇವರು ನಮ್ಮ ಮೇಲೆ ಕರುಣೆಯಿಟ್ಟು ನಮ್ಮ ಪಾಪಗಳನ್ನೆಲ್ಲ ಕ್ಷಮಿಸಿದ್ದಾನೆ.
No matter how bad they were,
ಆ ಪಾಪವು ಎಷ್ಟು ಕೆಟ್ಟದಾಗಿದ್ದರೂ ಕೂಡ
just because we begged Him and cried for His forgiveness, He forgave us, didn't He?
ನಾವು ಕಣ್ಣೀರಿನಿಂದ ಪಾಪ ಕ್ಷಮಾಪಣೆಗಾಗಿ ಬೇಡಿಕೊಂಡಾಗ ಆತನು ಕ್ಷಮಿಸಿದನಲ್ಲವೇ?
In the same way, He expects us to do it for our brother and our sister,
ನಾವು ಕೂಡ ನಮ್ಮ ಸಹೋದರ ಸಹೋದರಿಯರಿಗೆ ಇದನ್ನೇ ಮಾಡಬೇಕೆಂದು ಆತನು ಬಯಸುತ್ತಾನೆ.
for the people around us,
ನಮ್ಮ ಸುತ್ತಲಿರುವ ಜನರೊಂದಿಗೆ,
our loved ones, and even our enemies.
ನಮ್ಮ ಪ್ರಿಯರೊಂದಿಗೆ ಮತ್ತು ವೈರಿಗಳೊಂದಿಗೆ ಕೂಡ.
Yes, today, let us make a decision to forgive those around us.
ನಮ್ಮ ಸುತ್ತಲಿರುವವರನ್ನು ನಾವು ಕ್ಷಮಿಸುವೆವು ಎಂಬುದಾಗಿ ಈ ದಿನ ನಿರ್ಧಾರ ಮಾಡುವ.
Because as Romans five eight says, God demonstrated His own love for us. While we were all sinners, He died for us.
ರೋಮಾಪುರ ಐದು ಎಂಟನೇ ವಚನ ಹೇಳುವಂತೆ, ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ದೇವರ ಪ್ರೀತಿಯನ್ನು ಸಿದ್ಧಾಂತಪಡಿಸಿದಂತಾಯಿತು.
So let us demonstrate this love to the people around us.
ಆದ್ದರಿಂದ ಈ ಪ್ರೀತಿಯನ್ನು ನಮ್ಮ ಸುತ್ತಲಿರುವವರೊಂದಿಗೆ ಪ್ರದರ್ಶಿಸುವ.
And be merciful to them,
ಅವರೊಂದಿಗೆ ಕರುಣೆಯುಳ್ಳವರಾಗಿರುವ,
because Christ is merciful to us every day.
ಯಾಕಂದರೆ ಪ್ರತಿ ದಿನವೂ ಕ್ರಿಸ್ತನು ನಮಗೆ ಕರುಣೆ ತೋರಿಸಿದ್ದಾನೆ.
And He gives us new mercies every morning
ಆತನ ಕೃಪಾವರವು ದಿನವೂ ಹೊಸ ಹೊಸದಾಗಿ ಒದಗುತ್ತದೆ,
so that we are not consumed.
ಹೀಗೆ ನಾವು ನಾಶವಾಗಿ ಹೋಗದಂತೆ.
So let us pray and ask God to give us this merciful heart to be merciful to others.
ಇತರರಿಗೆ ಕರುಣೆ ತೋರಿಸುವವರಾಗುವಂತೆ ಕರುಣೆಯುಳ್ಳ ಹೃದಯವನ್ನು ಪಡೆಯುವುದಕ್ಕಾಗಿ ದೇವರಲ್ಲಿ ಬೇಡಿಕೊಳ್ಳುವ.
Will you pray with me?
ನನ್ನೊಂದಿಗೆ ಪ್ರಾರ್ಥಿಸುವಿರಾ?
Lord Jesus, today as we heard, let us be filled with this, this kind of mercy, Lord.
ಕರ್ತನಾದ ಯೇಸುವೆ, ನಾವು ಈ ದಿನದಲ್ಲಿ ಕೇಳಲ್ಪಟ್ಟಿರುವ ಕರುಣೆಯಿಂದ ನಾವು ತುಂಬಲ್ಪಡುವಂತೆ ಮಾಡು.
First, we thank God that you have been merciful to us,
ಮೊದಲನೆಯದಾಗಿ ನೀನು ನಮ್ಮ ಮೇಲೆ ಇಟ್ಟಿರುವ ಕರುಣೆಗಾಗಿ ನಿನಗೆ ಸ್ತೋತ್ರ.
forgiving all of our sins even when we didn't deserve it,
ನಮ್ಮಲ್ಲಿ ಯೋಗ್ಯತೆ ಇಲ್ಲದಿದ್ದರೂ ನಮ್ಮ ಎಲ್ಲಾ ಪಾಪಗಳನ್ನು ಕ್ಷಮಿಸಿದ್ದಕ್ಕಾಗಿ,
and dying for our sins, Lord,
ನಮ್ಮ ಪಾಪಗಳಿಗಾಗಿ ಸತ್ತದ್ದಕ್ಕಾಗಿ,
so that we didn't have to go through all of that.
ಈ ಮೂಲಕ ನಾವು ಅದರಿಂದ ಹಾದು ಹೋಗದಂತೆ.
But you became a sacrifice for us
ಆದರೆ ನಮಗಾಗಿ ನೀನು ಬಲಿಯಾದಿ,
to forgive our sins.
ನಮ್ಮ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ.
Help us to remember your sacrifice,
ನಿನ್ನ ತ್ಯಾಗವನ್ನು ನೆನಪಿಸಿಕೊಳ್ಳುವಂತೆ ಮಾಡು, ನಿನ್ನ ಕರುಣೆಯನ್ನು ನೆನಪಿಸುವಂತೆ ಮಾಡು,
remember your mercy, and be merciful to the people around us.
ನಮ್ಮ ಸುತ್ತಲಿರುವ ಜನರಿಗೆ ಕರುಣೆ ತೋರಿಸುವಂತೆ.
No matter how much people may have hurt us,
ಜನರು ನಮ್ಮನ್ನು ಎಷ್ಟಾಗಿ ನೋಯಿಸಿದರೂ ಕೂಡ
help us to forgive them with all of our heart
ಸಂಪೂರ್ಣ ಹೃದಯದಿಂದ ಅವರನ್ನು ಕ್ಷಮಿಸುವಂತೆ ಮಾಡು.
and walk with your wisdom,
ಹೀಗೆ ನಿನ್ನ ಜ್ಞಾನದಲ್ಲಿ ನಡೆಯುವಂತೆ, ನಿನ್ನ ಪ್ರೀತಿಯಲ್ಲಿ ನಡೆಯುವಂತೆ,
walk with your love, and help us to receive your mercies every day, which is new for us, Lord,
ಪ್ರತಿದಿನವೂ ಹೊಸ ಹೊಸದಾಗಿ ಒದಗಿ ಬರುವ ನಿನ್ನ ಕೃಪಾವರಗಳನ್ನು ಪಡೆಯುವಂತೆ ಮಾಡು,
so that we are not consumed.
ನಾವು ನಾಶವಾಗಿ ಹೋಗದಂತೆ.
Thank you for all your promises, and thank you for filling us with your merciful heart.
ನಿನ್ನ ಎಲ್ಲಾ ವಾಗ್ದಾನಗಳಿಗಾಗಿ ಸ್ತೋತ್ರ. ನಮ್ಮನ್ನು ನಿನ್ನ ಕರುಣೆಯುಳ್ಳ ಹೃದಯದಿಂದ ತುಂಬುವುದಕ್ಕಾಗಿ ಸ್ತೋತ್ರ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.